ವಿಶ್ವವಿಖ್ಯಾತಿ ಐತಿಹಾಸಿಕ ಬೆಂಗಳೂರು ಕರಗ ಮಹೋತ್ಸವಕ್ಕೆ ಕ್ಷಣಗಣನೆ ಪ್ರಾರಂಭವಾಗಿರುವಂಥದ್ದು. ನಾನೀಗ ಧರ್ಮರಾಯ ದೇವಸ್ಥಾನದ ಒಳಭಾಗದಲ್ಲಿದ್ದೀನಿ. ಯಾವ ರೀತಿಯಾಗಿ ಈ ವರ್ಷದ ಕರಗ ಮಹೋತ್ಸವ ಪ್ರಾರಂಭ ಆಗುತ್ತೆ ಅನ್ನುವಂಥದ್ದನ್ನು ಸಹಾಯಕ ಅರ್ಚಕರು ಹೇಮಂತ್ ಕುಮಾರ್ ಅವರು ನನ್ನೊಂದಿಗಿದ್ದಾರೆ. ಅವರೇ ನಾನೀಗ ಮಾತಾಡಿಸ್ತಾ ಹೋಗ್ತೀನಿ. ಸರ್, ಈ ಬಾರಿಯ ಕರಗ ಯಾವ ರೀತಿಯಾಗಿ ನಡೆಯುತ್ತೆ? ಕಳೆದ ಬಾರಿಗಿಂತ ಐತಿಹಾಸಿಕ ಕರಗ ಅಂತ ಏನೇ ಪ್ರಸಿದ್ಧಿಯಾಗಿರುವಂಥದ್ದು, ಏನು ಹೇಳ್ತೀರಾ?
ಸರ್, ಇದೆಲ್ಲರಿಗೂ ಗೊತ್ತಿರೋ ಹಾಗೆ ವಿಶ್ವವಿಖ್ಯಾತ ಬೆಂಗಳೂರು ಕರಗ, ಮೈಸೂರು ದಸರಾ ಎಷ್ಟು ಪ್ರಖ್ಯಾತಿ ಆಗಿದೆಯೋ ಅದೇ ಥರ ನಮ್ಮ ನಾಡಿನಲ್ಲಿ ಬೆಂಗಳೂರು ಕರಗ. ಬೆಂಗಳೂರು ಕರಗದ ಒಂದು ವಿಶೇಷತೆ ಏನಂದರೆ, ಇದು ಗಂಗರ ಚೋಳರ ಕಾಲದಲ್ಲಿ ಕಟ್ಟಿರೋಂಥದ್ದು. 1300 ವರ್ಷ ಇತಿಹಾಸ ಇದೆ. ಆದರೆ ನಮ್ಮ ಮಾಹಿತಿ ಪ್ರಕಾರ, ನಮ್ಮ ತಜ್ಞರ ಪ್ರಕಾರ 800 ವರ್ಷಗಳ ಇತಿಹಾಸ ಇದೆ. ಹಾಗಾಗಿ ಇಲ್ಲಿ ವಿಶೇಷ ಏನಂದರೆ 11 ದಿನಗಳ ಕಾರ್ಯಕ್ರಮ. 11 ದಿನದಲ್ಲಿ ನಮ್ಮದೇ ಆದ ಆಚಾರ ವಿಚಾರಗಳು, ರೂಢಿ ಸಂಪ್ರದಾಯಗಳು ಬಹಳ ವಿಭಿನ್ನವಾಗಿರುತ್ತೆ. ಮತ್ತು ನಾವು ಪರಿಶುದ್ಧತೆಯಿಂದ ಭಾಳ ಪವಿತ್ರತೆಯಿಂದ ಪೂಜೆಗಳು ಮಾಡ್ತೀವಿ. ಏನಂದರೆ ಚೈತ್ರ ಪೌರ್ಣಮಿ ದಿನ ಪ್ರತಿ ವರ್ಷ ಚೈತ್ರ ಪೌರ್ಣಮಿದಿಂದ ಕರಗ ನಡೆಯುತ್ತೆ. ಆ ದಿನದಂದು ತಾಯಿ ಆದಿಶಕ್ತಿ ದ್ರೌಪದಿ ದೇವಿಯು ಧರೆಗಿಳಿದು ಭೂಮಿಗೆ ಬಂದು ಮಲ್ಲಿಗೆ ಹೂಗಳಲ್ಲಿ ಅಲಂಕೃತಗೊಂಡು ಪೂಜೆ ಪ್ರಾರಂಭ ಮಾಡೋದ್ರಿಂದ ನಾವು ನಿಜವಾದ ದೇವಿನ ನಮ್ಮ ಕಣ್ತುಂಬಿಸ್ಕೊಬೋದು ಆ ದಿನ, ಆ ಸುದಿನ ಅಂದ್ಕೊಂಡು ನಮ್ಮ ಈ ಬೆಂಗಳೂರು ಸುತ್ತಮುತ್ತ ಯಾರ್ಯಾರು ವಾಸಿಸ್ತಾರೆ ಇವರೆಲ್ಲರ ಯಾವ ಜನ್ಮದ ಪುಣ್ಯ ಅಂತ ನನ್ನ ಭಾವನೆ. ಮತ್ತು ಅದೇ ರೀತಿ ನಮ್ಮ ಹಿರಿಯರು, ನಮ್ಮ ಜನಾಂಗದವರು ಅದನ್ನು ನಡೆಸ್ಕೊಂಬಂದು ಬರ್ತಾ ಇದ್ದಾರೆ. ಇವತ್ತು ಈ ದಿನ 4 ಗಂಟೆಗೆ ಧ್ವಜಾರೋಹಣ ಪ್ರಾರಂಭ ಆಗಲಿದೆ. ಬೆಳಿಗ್ಗೆ 4, ಈಗ ರಾತ್ರಿ 11 ಗಂಟೆಗೆ ಮೊದಲನೇದಾಗಿ ತಾಯಿ ದ್ರೌಪದಿ ದೇವಿ ಹಾಗೂ ಅರ್ಜುನ ಸ್ವಾಮಿ ಇವರ ಉತ್ಸವ ಮೆರವಣಿಗೆ ನಗರದಲ್ಲಿ ನಮ್ಮ ಜನಾಂಗದ ಮನೆಗಳಲ್ಲಿ ಮತ್ತು ಬೀದಿಗಳಲ್ಲಿ ಮೆರವಣಿಗೆ ಹೋಗಿ ಅಲ್ಲಿ ಎಲ್ಲ ಮನೆಗಳಲ್ಲಿ ಪೂಜೆ ಪುರಸ್ಕಾರಗಳನ್ನು ತಾಯಿ ಪಡೆದುಕೊಂಡು ನಂತರ ಬೆಳಿಗ್ಗೆ 4 ಗಂಟೆಗೆ ಧ್ವಜಾರೋಹಣ ಪ್ರಾರಂಭ ಆಗಲಿದೆ. ಸರಿಸುಮಾರು ಒಂದು 5 ಗಂಟೆಗೆ ಹೋಮ ಹವನ ಎಲ್ಲ ಮುಗಿದು 5 ಗಂಟೆಗೆ ಧ್ವಜಾರೋಹಣ ಮುಕ್ತಾಯವಾಗಲಿದೆ. ನಂತರ ಪ್ರತಿದಿನ 7 ದಿನ ನಮ್ಮ ವಿಶೇಷ ಕಬ್ಬನ್ ಪಾರ್ಕಲ್ಲಿ ಮೂಲ ದೇವತೆ, ಅದು ಉಗಮ ಸ್ಥಾನ, ಬೆಂಗಳೂರು ಕರಗ ತಾಯಿ ಆದಿಶಕ್ತಿ ದ್ರೌಪದಿ ದೇವಿಯ ಉಗಮ ಸ್ಥಾನ ಅದು. ಅಲ್ಲಿ ಪೂಜೆ, ಅದಾದ ಹಸಿ ಕರಗ ಮಂಟಪದಲ್ಲಿ ಪೂಜೆ ಇದೆ. ಈ ಥರ 7 ದಿನ ಪೂಜೆಗಳ ನಂತರ 10ನೇ ತಾರೀಕು ಹಸಿ ಕರಗ ತಾಯಿನ ನಾವು ಮಗು ರೂಪದಲ್ಲಿ ನಾವು ಬರಮಾಡಿಕೊಂಡು ತಾಯಿ ಹಸಿ ಕರಗ ಪ್ರಾರಂಭ ಆಗ್ತೀವಿ. ದೀಪೋತ್ಸವ ಮುಂಚಿತವಾಗಿ ನಡೆದು ದೀಪದಿಂದ ತಾಯಿನ ಪೂಜೆ ಮಾಡಿ ನಂತರ ಹಸಿ ಕರಗ, ನಂತರ ಪೊಂಗಲ್ ಸೇವೆ. ಈ ಬಾರಿ ವಿಶೇಷ ಏನಂದರೆ ಶನಿವಾರ ರಾತ್ರಿ ಅಂದರೆ ಭಾನುವಾರ ಬೆಳಿಗ್ಗೆ ಈ 12ನೇ ತಾರೀಕು ಪೇಟೆ ಕರಗ ಮತ್ತು ಬ್ರಹ್ಮ ರಥೋತ್ಸವ, ಧರ್ಮರಾಯ ಸ್ವಾಮಿ ದೇವಸ್ಥಾನದ ಬ್ರಹ್ಮ ರಥೋತ್ಸವ ಇದೆ. ಭಾಳ ಜನ ಒಂದು ಸರಿ ಸುಮಾರು ಒಂದು ಈ 40ರಿಂದ, ನನಗೆ ಗೊತ್ತಿರೋ ಮಾಹಿತಿ ಪ್ರಕಾರ 25ರಿಂದ 30-40 ಲಕ್ಷ ಜನ ಈ ಬಾರಿ ಸೇರಲಿದ್ದಾರೆ ಅಂತ ಮಾಹಿತಿ ಬಂದಿದೆ ಗ್ರೌಂಡ್ಸ್ ರಿಪೋರ್ಟ್ಸಲ್ಲಿ. ಭಾಳ ವಿಭಿನ್ನವಾಗಿ ವಿಶಿಷ್ಟ ಕಾರ್ಯಕ್ರಮಗಳನ್ನೆಲ್ಲ ನೆರವೇರಿಸಿ ನೆರವೇರಿಸ್ತಾ ಇದ್ದಾರೆ. ಬನ್ನಿ ಎಲ್ಲರೂ ತಾಯಿ ಆಶೀರ್ವಾದ ಪಡೆದುಕೊಳ್ಳಿ, ಕಣ್ತುಂಬಿಸ್ಕೊಳ್ಳಿ. ನಮಗೆ ಈ ಒಂದು ಚೈತ್ರ ಪೌರ್ಣಮಿ ನಡೆಯೋ ದಿನ ಕರಗದ ಒಂದು ಸುದಿನ. ಇದನ್ನೆಲ್ಲ ತಾವೆಲ್ಲ ಭಾಗವಹಿಸಿ ತಮ್ಮ ಯಾವುದೇ ಕಷ್ಟ ಸುಖ ಏನೇ ಇದು ಎಲ್ಲ ನೆರವೇರುತ್ತೆ. ಈ ಜಾತ್ರೆ ನಡೆಯೋದೇ ಲೋಕ ಕಲ್ಯಾಣಕ್ಕಾಗಿ. ದಯವಿಟ್ಟು ಎಲ್ಲರೂ ಬನ್ನಿ, ತಾಯಿನ ಪೂಜೆ ಮಾಡಿ. ಆ ಬೆಳದಿಂಗಳಲ್ಲಿ ಆ ರಾತ್ರಿಯಲ್ಲಿ ನಡೆಯುವ ಆ ಕರಗನ ಮೈ ತುಂಬಿಸ್ಕೊಂಡು ತಾಯಿಯ ದರ್ಶನ ಪಡೆದು ಎಲ್ಲರೂ ಧನ್ಯರಾಗಲಿ ಅಂತ ತಿಳಿಸ್ತೇನೆ.
ಓಕೆ, ಈ ಬಾರಿಯ ಕರಗವನ್ನು ಯಾರು ಹೊರ್ತಾರೆ ಮತ್ತು ವಿಶೇಷವಾಗಿ ಯಾವ ರೀತಿಯಾಗಿ ಪೂಜೆಗಳು, ಅಲಂಕಾರಗಳು ನಡೆಯುತ್ತೆ, ಆಮೇಲೆ ಬರುವಂತಹ ದೇವಸ್ಥಾನಕ್ಕೆ ಬರುವಂತಹ ಭಕ್ತರಿಗೆ ಆ ಪ್ರಸಾದ ವ್ಯವಸ್ಥೆಗಳನ್ನು ಯಾವ ರೀತಿಯಾಗಿ ಮಾಡಲಾಗತ್ತೆ ಅನ್ನುವಂಥದ್ದು?
ಸರ್, ಈ ಬಾರಿ ಜ್ಞಾನೇಂದ್ರ ಸ್ವಾಮಿಗಳು ಅಂತ ಕರಗ ಅಂತಾರೆ. ಅವರು ನಮ್ಮ ಜನಾಂಗದಲ್ಲಿ ಭಾಳ ಲೆಜೆಂಡ್ ಅಂತಲೇ ನೇಮಕ ಆಗಿದ್ದಾರೆ. ಇವರು ಅವರ 15ನೇ ವರ್ಷ ಕರಗ. ಮತ್ತು ಪ್ರತಿದಿನ ವಿಶೇಷ ಪೂಜೆ ಇರುತ್ತೆ. ಮತ್ತು ಇಲ್ಲಿ ನಮ್ಮ ವಿಶೇಷತೆ ಏನಂದರೆ, ನಮ್ಮ ಜನಾಂಗದವರು, ನಮ್ಮ ಯಾರು ಭಕ್ತಾದಿಗಳು ಮತ್ತು ಜನಾಂಗದವರು ಇಲ್ಲಿ ಒಂದೊತ್ತು ಇರ್ತಾರೆ. ಪ್ರತಿದಿನ ಕರಗ ಜಾತ್ರೆ ಮುಗಿಯೋವರೆಗೂ ಒಂದೊತ್ತಂದರೆ ಒಂದು ಬೆಳಿಗ್ಗೆ ಅಥವಾ ರಾತ್ರಿ ಒಂದೊತ್ತಿನ ಉಪವಾಸ ಊಟ ಮಾಡ್ಕೊಂಡಿರ್ತಾರೆ. ಮತ್ತು ಏನಂದರೆ ಇಲ್ಲಿ ನಮಗೆ ಪೊಂಗಲ್ ಸೇವೆ, ಪೊಂಗಲ್ ಪ್ರಸಾದ ತಲಿಗೆ ಅಂತ ಕೊಡ್ತೀವಿ ನಾವು. ಅದು ಈ ಕೇವಲ 11 ದಿನದಲ್ಲಿ ಮಾತ್ರನೇ ಆ ತಲಿಗೆನ ಮಾಡೋದು. ಆ ಪ್ರಸಾದ ಸೇವನೆ ಮಾಡಿನೇ ನೆಕ್ಸ್ಟು ನಮ್ಮ ಜನಾಂಗದವರು, ನಮ್ಮ ಜನಗಳು, ಭಕ್ತಾದಿಗಳು ಮುಂದಿನ ಊಟ ಉಪಚಾರಗಳು ಸೇವನೆ ಮಾಡೋದು. ಇಲ್ಲಿ ಈಗ ಪ್ರತಿದಿನ ಪ್ರಸಾದ ಇರುತ್ತೆ. ಸಂಜೆ 7 ಗಂಟೆಗೆ ಪ್ರತಿದಿನ ಸಂಜೆ ದೇವಸ್ಥಾನದ ಹೊರಾಂಗಣದಲ್ಲಿ ಹೊರಗಡೆ ನಾಟ್ಯ ನೃತ್ಯಗಳು, ಸಾಮಾಜಿಕ ಕಾರ್ಯಕ್ರಮಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯುತ್ತೆ. ಆ ದಿನವೂ ವಿಶೇಷ ಪೂಜೆಗಳು, ಪ್ರತಿದಿನ ವಿಶೇಷ ಅಲಂಕಾರ ಇರುತ್ತೆ, ಪ್ರಸಾದ ವಿನಿಯೋಗ ಮಾಡ್ತಾಯಿದ್ದಾರೆ. ಮತ್ತು ಈ ಬಾರಿ ಏನಂದರೆ ನಮ್ಮ ಶಾಂತಿನಗರದ ಸನ್ಮಾನ್ಯ ಸಚಿವರು, ಮಾನ್ಯ ಶಾಸಕರಾದ ಹರೀಶ್ ಅವರು ಎಲ್ಲ ಜನಾಂಗದವರಿಗೆ ಪ್ರತಿದಿನ 11 ದಿನ ವಿಶೇಷ ಪ್ರಸಾದವನ್ನು ನಮ್ಮ ಸಮುದಾಯ ಭವನದಲ್ಲೇ ಇಲ್ಲೇ ಮಾಡಿ ಇಲ್ಲೇ ಎಲ್ಲರಿಗೂ ಹಂಚುತ್ತಾ ಇದ್ದಾರೆ. ಅದೊಂದು ವಿಶೇಷ. ಮತ್ತು ನೀರಿನ ವ್ಯವಸ್ಥೆ ಬೇರೆ ಅವರು ಮಾಡಿದ್ದಾರೆ. 30,000 40,000 ಬಾಟಲು ಬೇಸಿಗೆಗಾಲದಲ್ಲಿ ನೀರಿನ ಅವಶ್ಯಕತೆ ಇರೋದ್ರಿಂದ ನೀರಿನ ವ್ಯವಸ್ಥೆ ಸಹ ಮಾಡಿಕೊಟ್ಟಿದ್ದಾರೆ. ಎಲ್ಲ ಕಾರ್ಯಕ್ರಮಗಳನ್ನು ಭಾಳ ವಿಜೃಂಭಣೆಯಿಂದ ಇಲ್ಲಿ ನಡೆಸ್ತಾರೆ ಸರ್.
ಓಕೆ ಸರ್, ಇನ್ನು ಕರಗ ಅಂತ ಹೇಳಿದರೆ ಮಲ್ಲಿಗೆ ಹೂವು, ಮಲ್ಲಿಗೆ ಹೂವಿನಿಂದ ಅಲಂಕಾರ ಮಾಡಿರುವಂಥ ಕರಗವನ್ನು ನೋಡಲಿಕ್ಕೆ ಎರಡು ಕಣ್ಣು ಕೂಡ ಸಾಲದು. ಎಷ್ಟು ಕೆಜಿಯ ಮಲ್ಲಿಗೆ ಹೂವಿನಿಂದ ಅಲಂಕಾರ ಮಾಡಲಾಗತ್ತೆ ಈ ಬಾರಿಯ ಕರಗ ಅಂತ?
ಸರ್, ಅದು ಗೋಪ್ಯತೆ, ಅದೆಲ್ಲ ತಾಯಿದು ವಿಶೇಷತೆ. ತಾಯಿಗೆ ಯಾವ ರೀತಿ ಅಲಂಕಾರ ಬೇಕಂದ್ರೆ ತಾಯಿ ಸ್ವೀಕಾರ ಮಾಡಿಕೊಡ್ತಾಳೆ. ಅದು ಬಂದು ನಮಗೆ ನಮ್ಮ ಗೋಪ್ಯತೆ, ನಮ್ಮ ಗುರು ಹಿರಿಯರು, ನಮ್ಮ ಜನಾಂಗದವರು, ನಮ್ಮ ಗುರುಗಳು ಏನು ತಿಳಿಸಿರಂತೆ ಆ ತಾಯಿಗೆ ಅದು ಬೆಲೆ ಕಟ್ಟೋಕ್ಕೆ ಸಾಧ್ಯನೇ ಇಲ್ಲ ಸರ್. ಅದು ಗೋಪ್ಯತೆನ ಯಾರೂ ಅಲ್ಲೇ ಅದನ್ನು ನಿಮಗೆ ಬಹಿರಂಗ ಪಡಿಸೋಂಗೂ ಇಲ್ಲ, ಮತ್ತು ಅದು ನಮಗೂ ತಿಳಿದಿಲ್ಲ. ಆ ಯಮ್ಮ ಎಷ್ಟು ಮಲ್ಲಿಗೆ ಹೂವನ್ನು ಸ್ವೀಕಾರ ಮಾಡ್ಕೊತಾರೋ ಅಷ್ಟು ಮೈ ತುಂಬಿಕೊಳ್ಳುತ್ತೆ sir.
Yes, thank you sir.
Thank you.
ಇದಿಷ್ಟು ಸಹಾಯಕ ಅರ್ಚಕ ಹೇಮಂತ್ ಅವರ ಮಾತಾಗಿತ್ತು. ಅಂದರೆ ವಿಶ್ವವಿಖ್ಯಾತಿ ಬೆಂಗಳೂರಿನ ಕರಗ ಮಹೋತ್ಸವ ಇಂದು ಚಾಲನೆ ನೀಡುವಂಥದ್ದು, ಚಾಲನೆ ಕೊಡುವಂಥದ್ದು ಅಂದರೆ 11 ಗಂಟೆ ರಾತ್ರಿ ಧ್ವಜಾರೋಹಣ ಮಾಡಿದ ನಂತರದಲ್ಲಿ ಅದ್ದೂರಿ ಕರಗ ಮಹೋತ್ಸವಕ್ಕೆ ಚಾಲನೆ ಕೊಡುವಂಥದ್ದು. ಹಾಗೆ ಈ ಬಾರಿಯ ಕರಗ ಮಹೋತ್ಸವಕ್ಕೆ ಸುಮಾರು 20 ಲಕ್ಷ ಭಕ್ತರು ಈ ಒಂದು ಕರಗ ಮಹೋತ್ಸವಕ್ಕೆ ಭಾಗಿಯಾಗ್ತಾರೆ, ಆ ದೇವಿಯನ್ನು ನೋಡಿ ಕಣ್ತುಂಬಿಕೊಳ್ತಾರೆ ಅನ್ನುವಂತಹ ಮಾತನ್ನ ಸ್ವತಃ ಸಹಾಯಕ ಅರ್ಚಕ ಹೇಮಂತ್ ಅವರ ಮಾತುಗಳಾಗಿತ್ತು. ಕ್ಯಾಮ್ರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, ಕರ್ನಾಟಕ ಟಿವಿ, ಬೆಂಗಳೂರು.
ಬೆಂಗಳೂರಿನ ಸಮಗ್ರ ಸುದ್ದಿಗಾಗಿ ನೋಡಿ ಕರ್ನಾಟಕ ಟಿವಿ ಬೆಂಗಳೂರು.